ಬಿಡಲೆಂದೋ ಬಿಡಲೆಂದೋ ಗೆಳೆಯ ಈಕಿನ ಬಿಡಲೆಂದೋ, ಬಿಡಂಗೋ ಬಿಡಲೆಂದೋ ಗೆಳೆಯ ಈಕಿನ ಬಿಡಲೆಂದೋ.
ಈಗ ಯಾತ್ರ ಆತ್ ನೋಡು.
ಸೇವಂತಿ, ಏನ್ ಹೇಳೋಗಿದ್ದೆ ನಾನು ನಿಂಗೆ? ಹೆಣ್ಣು ಹೆಂಗಿರ್ಬೇಕು ಗೊತ್ತಾ? ಹೇಳ.
ಹೆಂಗಿರ್ಬೇಕು ಹೇಳು.
ಕಾರೇ ಸುದಾಸಿ,
ಹೌದು ರಜಾ.
ಕರಣೆ ಸುಮಂತಿ, ಪೂಜೆ ಸುಮಾತ, ರೂಪೇ ಸುಲಕ್ಷ್ಮಿ, ಕ್ಷಮಯಾ ಧರಿತ್ರಿ, ಸುವನೇಶುರಂಬ. ಸುಮತಿ ಸುಮತಿ ಶ್ರೀಮತಿ, ಅರುಗುಣಗಳೇ ನನಗಾರತಿ, ಮನಗೆ ಬಡತಿ ಮನಗೆ ಗರತಿ. ಸುಮತಿ ಸುಮತಿ ಶ್ರೀಮತಿ, ಆರು ಗುಣಗಳೇ ನನಗಾರತಿ, ಮನಗೆ ಬಡತಿ ಮನೆಗೆ ಗರತಿ. ಹೆಂಗಿರ್ಬೇಕು? ಒಳಗ ಹೋಗಿ ಹೊರಗೆ ಬರೋ ಒಳಗ ಇಲ್ಲೇ ಡಿಕ್ಚಕ ಡಿಕ್ಚಕ ಹೊಡ್ಯಾಕತ್ತಿ, ಹೌದೇನಿದು?
ನಾ ಎಂದಾರ ಮೋಸ ಮಾಡೀನಿ?
ಏನ್ ಮಾಡಿದಿ ಈಗ?
ನೀನು ಒಮ್ಮೆರ ಬೇದಿನು?
ಒಳಗೆ ಹೋಗಿ ಹೊರಗೆ ಬಂದಿನಿ. ಅಷ್ಟು ಕ್ಯಾರಿ ಬ್ಯಾಗ್ ತಗೊಂಡ್ ಬರೋ ಒಳಗೆ ಇಲ್ಲಿ ಏನೇನಾಗೈತಿ?
ನಾ ಏನೂ ಮಾಡಿಲ್ಲ.
ಅಲ್ಲಿ ನೋಡೋದು ಏನೇನಾಗೈತಿ?
ಅವ್ ಬಂದ ಬಂದ ಹಾದ ಕೆಡವಿದ, ಅದಕ್ಕೆ ಮಾತ್ರಿನ ರೊಕ್ಕ ಕೊಡ್ರಿ ಅಂತ ಗಂಟು ಬಿದ್ದೀನಿ.
ಹಾ. ಲೇ ಸಂಜೆ, ಹಿಂಗ್ಯಾಕೆ ಜಗಳ ಮಾಡಾಕತ್ತಿಲ್ಲ ಹಾಕಿದ್ದೀರಿ?
ಲೇ ಅಪ್ಪ ದೋಸ್ತ, ನಾ ಯಾಕ ಈ ಹುಡುಗಿ ಜೋಗಡಿ ಜಗಳ ತೆಗಿಲೇ ಅಪ್ಪ? ಈ ಹುಡುಗಿ ತೆಗೆದಾಳ ನನ್ನ ಕೂಡ ಜಗಳ. ನಾನ ಸೈಕಲ್ ಹತ್ತಿ ಬರಾಕತ್ತಿದ್ದಪ್ಪ ದೋಸ್ತ. ಈ ಹುಡುಗಿ ಮೊಸರಿನ ಗಡಿಗೆ ಹೊತ್ಕೊಂಡು ಎದುರಿಗೆ ಬಂದಳ.
ಹಾ.
ನನ್ನ ಸೈಕಲ್ ಶಂಬೋರ ಕಾಟದಾಗ ಹೊಂಟಿತ್ತ. ನಾನು ಬಿರೆಕ್ ಹೊಡಿಬೇಕನ್ನೋದು ಅಷ್ಟ ತಡ, ಈಕಿಗೆ ಬಂದ ಡಿಕ್ಕಿ ಆದ್ ಬಿದ್ದೀನಿ. ಮೊಸರಿನ ಗಡಿಗೆ ಹೊಡೆದೈತ್ಲಪ್ಪ ಅಷ್ಟ, ಬೇರೆ ಏನು ನಡೆದಿಲ್ಲ. ಮುಂದೆ ನಡೀತೈತಿ ನೋಡಾಕಂತ ಬೇಕಾರ.
ಹೌದಾ? ಏ ಸೇವಂತಿ, ನನ್ನ ಮೊಸರಿನ ಗಡಿಗೆ ರೊಕ್ಕ ಕೊಡು, ಸರಳ ಕೊಡು.
ಅಲ್ಲ, ನಾ ಎಲ್ಲಿದರ ತಂದು ಕೊಡ್ಲಿ? ಅವ್ ಹೊರಿ ರೊಕ್ಕ ಕೊಡು ಅಂತಾನ, ನಿನ್ ಮಾತ್ರಿನ ರೊಕ್ಕ ಕೊಡು ಅಂತಿ. ನಾ ಎಲ್ಲಿದರ ತಂದು ಕೊಡ್ಲಿ? ನಾನು ಏನಾರ ಮಾಡ್ಲಿ?
ನನಗೇನು ಗೊತ್ತಿಲ್ಲ, ಸೀದಾ ನನ್ನ ಮೊಸರಿನ ಗಡಿಗೆ ಕೊಡು. ನನ್ನ 500 ನೋಟ್ನು ಹೋಗೈತಿ, ಎಲ್ಲ ಹೋಗೈತಿ, ಸೀದಾ ಮೊಸರಿನ ಗಡಿಗೆ ಕೊಡು.
ಇಲ್ಲೋ ಮರೆಯ, ಇವ್ ಬಂದ್ ಹಾದ್ ಹೊಡೆದ್ ಹೋಗ್ಯಾನೋ, ಎಲ್ಲಿದ್ ಕೊಡ್ಲ್ಯೋ?
ಆಗಿದೆ ಶೃಂಗಾರ ಏ ತೊಟ್ಟಿದೆ ಬಂಗಾರ, ಆಗಿದೆ ಸಿಂಗಾರ ಏ ತೊಟ್ಟಿದೆ ಬಂಗಾರ, ಊರಿನ ಮಂದ್ಯಾಗ ಗಂಡನ ಹಿಡಿದ ಗೆದ್ದಿದೆ ಅಂಗಾರ, ಆಗಿದೆ ಸಿಂಗಾರ, ನೀ ತೊಟ್ಟಿದೆ ಬಂಗಾರ.
ಮೇಡಮ್,
ಏನಾಯ್ತು
ನೀವು ಹುಚ್ಕೊಂಡೇನ್ರಿ?
ಹೇಳ ಶಾನೆ ಗೆಂಡಿ.
ಮೇಡಮ್
ಯಾವಾಗ ನಮ್ಮ ಅಪ್ಪ,
ನೀವು ಹುಚ್ಕೊಂಡೇನ್ರಿ?
ಅಲ್ಲ ಒಬ್ರ ಶಣ ಹಾಕದವ.
ನಮ್ಮ ಅಪ್ಪ ಬಂದು ನಾ ಏನ್ ಮಾಡ್ಲಿ ಈಗ?
ಏ ಬರ್ತಾ ಬಿಡ್ರಿ, ಆ ತಿರ್ಶೆಟ್ಟಿಗೆ ನಾವು ನೋಡ್ಕೋತೀವಿ.
ಅಲ್ಲ ನಾವು ನಾವು
ನೀವು ನೀವು ಬಾಂಡೆ ಬಾರೇನ್ರಿ?
ಅಲ್ರಿ, ಮೊಸರು ಮರ ಅವ್ರು.
ಹ್ಞೂ ಕೂದ್ಲ ತುಂಬಾರ ಬಾ, ನಿನಗೊಂದು ಜಾಳಿಗೆ ಹಾಕಿ ಕಳಿಸ್ತೀನಿ. ಯಪ್ಪ
ಛೇ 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 ಛೇ, ಸಾಕ್ ಸಾಕಾಗೋಗೈತ್ರಿ ನನ್ನ ಮಗಳ ಸಲುವಾಗಿ. ಕತ್ಲಾಗಿ ಬೆಳಕ್ ಹರಿದ್ರುನು ಮಂಗ್ಯಾನಂಗ ಅವನ್ ಜೊತೆ ಸ್ವಲ್ಪ ಕುಣಿತಾಳ, ಇವನ್ ಜೊತೆ ಸ್ವಲ್ಪ ಕುಣಿತಾಳ, ಅವನ್ ಜೊತೆ ಸ್ವಲ್ಪ ಕುಣಿತಾಳ, ಇವನ್ ಜೊತೆ ಸ್ವಲ್ಪ ಕುಣಿತಾಳ. ಹಂಗ್
ಬೇಸದವನ್ರಿ? ಬೇಸದವ
ಕುಣಿದ್ರ ಸೈಕಲರ ಮುರಿತೈತಿ, ಆ ಜೋಪಾನ್ ಮಾಡಿದ ಮೊಸರು ಗಡಿಗೆರ ಹೊಡಿತೈತಿ.
ಬೇಸದವನ್ರಿ?
ಈಗ ನನ್ನ ಮಗಳ ಬೇಷ್ ಅದಳ, ನೀನು ಬಂದ್ರ ಆಗತ್ತ. ಬೇ ಯವ್ವ, ಎಲ್ಲಿ ಹೋಗಿರ್ಬೇಕಂತಿ ನನ್ನ ಮಗಳ.
ತಬಲ ಅದಾವನ್ರಿ?
ತಗಳ ಸಿಕ್ಕಾಪಟ್ಟೆ ಅದಳ್ರಿ.
ಯಪ್ಪ, ನಾ ಇಲ್ಲೇ ದಿನ ಅವ್ರು ಮಾಡಕ್ ನೆನ್ಸಿದ್ರು.
ಹೇಳವ್ವ. ಹೌದೇನವ್ವ?
ಗಟ್ಟಿಯಾಗಿಲ್ಲ ಮಾಮ. ಅಲ್ಲ, ನಿನ್ನೆ ಹಿಂಗ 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 ಮಾಡಾಕತ್ತಿ, ಗಟ್ಟಿಯಾಗಿಲ್ಲ ಈಗ.
ನಮ್ದೆಲ್ಲ ಗಟ್ಟಿ ಐತಿ, ನಮ್ಮನ್ ಬಿಟ್ರೆ ನಾವ್ ಒಳಗೆ ಹೋಗ್ತೀವಿ. ಈಗೇನ ಮುಂದ ಒಗಿತೀರೋ ಏನ ಹೋಗೋ ಹಿಂಗ ಮತ್ತೇನಾರ
ಹಂಗ್ಯಂಗ್ ಹೋಗ್ತೀವಿ? ನಮಗಿಂತ ತಂಡಾಗ ಹೆಂಗ ಗೊತ್ತೇನ?
ಹಾಗಾರ?
ಗಂಡ ಬೇಕು ನನಗ, ನಾ ಮಾಡಲ್ ಹೆಂಗ ಈಗ? ರೊಕ್ಕ ಬೇಕು ನನಗ, ನಾ ಮಾಡಲ್ ಹೆಂಗ ಈಗ? ನಾ ಮಾಡಲ್ ಹೆಂಗ ಈಗ? ನನಗ ಲವರ್ ಬೇಕು ಈಗ, ಲವರ್ ಬೇಕು ಈಗ. ನಾ ಬಾ ಸುಮ್ಮನೆ ಇಲ್ಲಿ ಎತ್ಕೋತನ್ ಬಾ.
ಎಳ್ಳೀರ್ ಅದಾವನ್ರಿ?
ಎಲ್ಲಿ ಎಲ್ಲಿ ಇಟ್ಕೊಂತಿ?
ಅಲ್ಲ ಇಲ್ಲಿ
ಎಳ್ಳೀರ್ ಅದಾವನ್ರಿ?
ಅವ ಏನ್ ಸಣ್ಣ ಹುಡುಗನ ಇಟ್ಕೊಳಕ?
ಕುಡಿತೇನ? ಅಲ್ಲಪ್ಪ, ನಾ ತಿಕ್ಕ ತಿಕ್ಕಾಗ್ತಾನ ಅವ್ನಿಗೆ ಗಪ್ಪ ನಿಂತಿಲ್ಲ.
ನೀ ಅವ ತಿಕ್ಕಾಕತ್ತಾನಂದ್ರೆ ನೀನ್ ಸ್ವಲ್ಪ ತಿಕ್ಕ ದುಗಿಸ್ಬೇಕು. ಆ ಬ್ಯಾಡ ಬ್ಯಾಡ ಬೇಡ ಬೇಡ, ನಡಿ ನಡಿ.
ಓ, ನೀ ಹಿಂದದೀಯಾ?
ಮೇಡಮ್ ಅವ್ರ ಏನ್ ಆಪ್ರಿ ಇದು?
ಮಲಾಮ್ ಐತೇನ್ರಿ? ಮಲಾಮ್ ಐತೇನ್ರಿ?
ಇರ್ಲಿ, ಮಲಾಮು ಐತಿ, ಟ್ಯೂಬು ಐತಿ, ಎಲ್ಲ ನಾವು ಹಚ್ಕೊಂತೀವಿ ಒಳಗೋಗಿ. ನೀವು ಈಗ ಆರಾಮ್ ನೋಡ್ರಿ.
ನಿನಗೆ ಎದಕ್ ಬೇಕು? ತಿಂಡಿ ಹೆಚ್ಚಾಗೈತೆ ಏನು?
ಹಿಂಡ್ ಹೆಚ್ಚಾಗಿದ್ದಕ್ಕ ನಿನಗೆ ಇಂಥ ಬಂಗಾರ ಗಿಂಡಿ ತೆಗ್ದೀನಿ.
ನಾವಳೆ ಬನ್ನಿವ, ನಾವಳೆ ಬನ್ನಿವ.
ಏ ಮಾಮ, ಮಾಮ, ನಿನ್ ಮಗಳು ಹೆಂಗದ ಗೊತ್ತಾ?
ಹಲ್ಕಟ್ರಂಡಿ ಕೊಲೆ.
ಹಾ
ವಾಟಿಕ ಶಾಂಪೂ ಹಚ್ಚಿ ತೊಳೆದಳು ಎಂಜನ ಕೂದಲ, ನಾ ಬರತೇನಂತ ತೆರೆದೈತಾಳೋ ಈಕೆಯ ಮನೆಯ ಬಾಗಲ.
ಹೌದು.
ಹೌದೌದೇ.
ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕೆ, ಕೂಡಿದ ಮಂದಿ ಒಳಗ ಕೈ ಮಾಡಿ ಕರೆವಾಕೆ, ವಾಟಿಕ ಶಾಂಪು ಹಚ್ಚಿ ತೊಳೆದಳ ಚೆನ್ನಾಗಾತವು ಕೂದಲ.
ಏನ
ಗೊಂಜ ಗೊಂಜ.
ನಂಗೆ ಜಲ್ದಿ ಮದ್ವಿ ಮಾಡು.
ಶಾಂಪು ಬೇಕೇನ್ರಿ?
ಅವ ಹಿಂದೆ ತಿಕ್ತನಂತಾನ, ಇವ ಮುಂದೆ ತಿಕ್ತನಂತಾನ. ಅಯ್ಯೋ.
ಎಲ್ಲಿ ತಿಕ್ಕಿದ್ರು ಅವ್ರಿಗೆ ತ್ರಾಸ ಆಗತ್ತೆ, ನಿನಗೇನ್ ತ್ರಾಸ ಆಗುದಿಲ್ಲ ಬೇಯವ್ವ ಮಗಳ.
ಶಾಂಪು ಬೇಕೇನ್ರಿ? ಶಾಂಪು ಬೇಕೇನ್ರಿ?
ಯಾವ್ದಕ್ಕ ಹಚ್ಕೊಂಡು ತಿಕ್ಕಕನ?
ಇಲ್ಲಿ ನೋಡಿ.
ಈಗ ಹೆಂಗ ಅನ್ಸುತ್ತ?
ಹಿಡಿದು ಕೋಮು ಹಂಗ.
ಈಗ ಸಮಾಧಾನ ಆಗಾಕತ್ತೈತಿ ನನ್ನ ಮಗಳಿಗೆ, ನೀ ಏನ್ ಚಿಂತೆ ಮಾಡ್ಬೇಡ. ಅಕ್ಕಿ ನಡಿ ಬೇಯವ್ವ ಮಗಳ, ಹೋಗೋಣ.
ಏ ಹೋಗೋದ್ ಹೋಗ್ತೀರಿ, ಒಂದ್ ಹೋಗೋದ್ ಹೋಗ್ರಿ.
ಎಷ್ಟರ ಒಗಿಬೇಕು ಮರೆ, ಹಂಗ ಸೋರಾಕತ್ತವು ಬೆವರ.
ಅಲ್ಲಪ್ಪ,
ಪ್ಯಾರ್ಗೆ ಆಗ್ಬಿಟ್ಟೈತೆ ನಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟೈತೆ,
ಈ ಹುಡುಗತಿ
ಜಾರ್ಗೆ ಹೋಗ್ಬಿಟ್ಟೈತಿ ನಮ್ದಕ್ಕೆ, ಜಾರ್ಗೆ ಹೋಗ್ಬಿಟ್ಟೈತಿ.
ಪ್ಯಾರ್ಗೆ ಆಗ್ಬಿಟ್ಟೈತೆ ನಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟೈತೆ.
ಇಬ್ಬರ ಜೋಡಿ ಸರಿಯಾಗೈತಿ. ಏ ಹುಡುಗ, ನಮ್ದ ಇಬ್ಬರ ಜೋಡಿ ಸರಿಯಾಗೈತಿ.
ಬೇಯವ್ವ ಮಗಳ, ಸಾಕ್ ಬಾ ಬಿಡು.
ಇರ್ಲಪ್ಪ, ಹೋಗೋಣ ಈಗ. ಒಳಗ್ ಹೋಗಿ ಮತ್ತೊಮ್ಮೆ ಹೇಳ್ಕೊಂಬರೋಣ.
ಬರ್ಲಿ ಬರ್ಲಿ, ನೆಕ್ಸ್ಟ್ ನೋಡೋಣಂತ.
ಓ ಗೆಳೆಯ,
ಜೀವನ ಗೆಳೆಯ.
ನಿಂಗೆ ಶಾನ ಕೋಪ ಕಣೋ, ಕೋಪಕ್ಕೂ ಒಂದು ಕೈ ಪ್ರೀತಿ ಜಾಸ್ತಿ ಕಣೋ. ಕುಚುಕೋ ಕುಚುಕೋ ಕುಚುಕೋ, ಓಯ್ ಕುಚುಕೋ ಕುಚುಕೋ ಕುಚುಕೋ, ನೀನು ಚಡ್ಡಿ ದೋಸ್ತ ಕಣ ಕುಚುಕೋ, ಗೊತ್ತಿನಾಲೆ ಪ್ರೀತಿ ಜಾಸ್ತಿ ಕುಚುಕೋ. ಓ ಗೆಳೆಯ, ಜೀವ ಗೆಳೆಯ, ನಿಂಗೆ ಶಾನ ಪ್ರೀತಿ ಕಣೋ.